ಹಾಯ್ ವೀವರ್ಸ್, ಎಲ್ಲರೂ ಹೇಗಿದ್ದೀರಾ? Welcome back to my channel. ಇವತ್ತು ಒಂದು ಸ್ವಲ್ಪ ಕಿಚನ್ ಕೆಲಸ ಎಲ್ಲ ಮುಗಿಸ್ಕೊಳ್ಳೋಣ ಅಂತ ಹೇಳಿ ಬೆಳಗಿನ ಜಾವನೇ ಒಂದು ಸ್ವಲ್ಪ ಎಲ್ಲನೂ ಬಾಗಿಲೆಲ್ಲ ತೊಳ್ಕೊಂಡು ರಂಗೋಲಿ ಬಿಡಿಸ್ಕೊಳ್ತಾ ಇದ್ದೀನಿ. ನನಗೆ ಈ ಟೈಮಲ್ಲಿ ಒಂದು ಸ್ವಲ್ಪ ಕಷ್ಟ ಆಗುತ್ತೆ ಈ ಥರ ಬಗ್ಗಿ ರಂಗೋಲಿ ಹಾಕೋದು. ಆದರೆ ಇದೆಲ್ಲ ಕೆಲಸ ಮಾಡೋದ್ರಿಂದ ನಮಗೆ ಒಂದು ಸ್ವಲ್ಪ ಮ ಅಂದರೆ ನಮ್ಮ ಏನು ದೇಹ ಇರುತ್ತೆ ಫ್ರೀಯಾಗಿರುತ್ತೆ. ನಾವು ಏನೇ ಒಂದು ಕೆಲಸ ಮಾಡಿದ್ರು ಅಷ್ಟೇ ಎದ್ದು ಬಗ್ಗಿ ಕೆಲಸ ಮಾಡೋದ್ರಿಂದ ಆದಷ್ಟು ನಾವು ಆರಾಮಾಗಿರ್ತೀವಿ ಅಂತ ಹೇಳ್ತೀನಿ. ಯಾಕಂದರೆ ನನಗೆ ನಾರ್ಮಲ್ ಅಂತೂ ಆಗೋದಿಲ್ಲ, ಯಾಕಂದರೆ ಸೀಸರಿಂಗೆ ನನಗೆ ಆಗಿರೋದು ಫಸ್ಟ್ ಬೇಬಿ ಬಂದು. ಇವಾಗಲೂ ನನಗೆ ನಾರ್ಮಲ್ ಆಗುತ್ತೆ ಅಂತ ನಾನು ಯಾವುದೇ ಥರ ಟ್ರೈ ಮಾಡೋಕ್ಕೆ ಹೋಗೋದಿಲ್ಲ. ನಮ್ಮ ಕೆಲಸಗಳೇನಿದೆ ಅದನ್ನು ಆ್ಯಕ್ಟಿವ್ ಆಗಿ ನಾವು ಹೇಗೆ ಮಾಮೂಲಿ ಮಾಡಿಕೊಂಡು ಹೋಗ್ತಾ ಇರ್ತೀವೋ ಅದೇ ಥರ ಮಾಡ್ಕೊಂಡು ಹೋಗ್ತಾ ಇದ್ದರೆ ನಮ್ಮ ದೇಹ ಅನ್ನೋದು ಫ್ರೀ ಇರುತ್ತೆ. ನಾವು ಏನೇ ಒಂದು ಕೆಲಸ ಮಾಡಿದ್ರು ಆರಾಮ ಅನಿಸುತ್ತೆ. ಅದಕ್ಕೋಸ್ಕರ ಅಯ್ಯೋ ನಮ್ಮ ಕೈಯಲ್ಲಿ ಆಗಲ್ಲ ಅಂತ ಹೇಳ್ಬಿಟ್ಟು ಸುಮ್ಮನೆ ಆಗಬಾರ್ದು. ಆದಷ್ಟು ತುಂಬ ಎಫರ್ಟ್ಸ್ ಹಾಕಬಾರ್ದು, ಸ್ವಲ್ಪ ಎಫರ್ಟ್ಸನ್ನು ಹಾಕಿ ಕೆಲಸಗಳನ್ನು ಮಾಡ್ಕೋತಾ ಇರಬೇಕು. ಅದನ್ನು ತೀರಾ ಓವರಾಗಿನೂ ಅಂದರೆ ಸ್ಪೋರ್ಟ್ಸ್ ಮಾಡಿನೂ ನಾವು ಆ ಕೆಲಸಗಳನ್ನು ಮಾಡೋಕ್ಕೆ ಹೋಗಬಾರ್ದು. ಯಾಕಂತಂದರೆ ಮುಂಚೆ ಕಾಲದಲ್ಲಿ ಎಷ್ಟು ಗಟ್ಟಿ ಇರೋರು ಅಂತಂದರೆ ಅಷ್ಟು ಗಟ್ಟಿ ಇರೋರು ನಮ್ಮ ಅಮ್ಮಂದಿರ ಕಾಲದಲ್ಲಿ. ಆದರೆ ಇವಾಗ ಅಷ್ಟು ಗಟ್ಟಿ ನಾವು ಬರೋದಿಲ್ಲ, ಅಂದರೆ ಸ್ಟ್ರೆಂತಾಗಿ ನಾವು ಇರೋದಿಲ್ಲ, ತುಂಬಾ ಸೂಕ್ಷ್ಮ ಇರುತ್ತೆ. ಈ ಕಾಲದಲ್ಲಿ ನಾವು ಪ್ರೆಗ್ನೆನ್ಸಿ ಇದ್ದೀವಿ, ಈ ಥರ ಕೆಲಸಗಳನ್ನೆಲ್ಲ ನಾವು ಮಾಡ್ಕೊಳ್ತೀವಿ ಅಂತಂದರೆ ತುಂಬಾ ಕಷ್ಟ ಇರುತ್ತೆ. ಯಾಕಂದರೆ ಆವಾಗ ಸೂಕ್ಷ್ಮತೆ ಅನ್ನೋದು ಇರಲಿಲ್ಲ, ಈಗ ತುಂಬಾ ಸೂಕ್ಷ್ಮ. ಒಂದು ಕೆಲಸ ಮಾಡಿದ್ರೆ ಹೆಚ್ಚು, ಒಂದು ಕೆಲಸ ಮಾಡಿದ್ರೆ ಕಮ್ಮಿ ಅಂತ ಆ ಥರ ಆಗ್ಬಿಟ್ಟಿದೆ ಸಿಚುವೇಶನ್ಸ್ ಎಲ್ಲನೂ. ನನ್ನ ಮೊದಲನೇ ಮಗುಗೂ ಅಷ್ಟೇ ತುಂಬಾ ಎಫರ್ಟ್ಸ್ ಹಾಕಿದೆ ನಾರ್ಮಲ್ ಆಗಲಿ ಅಂತ ಹೇಳ್ಬಿಟ್ಟು. ಆದರೆ ದೇವ್ರ ಇಚ್ಛೆ ಅನ್ನೋದಿರುತ್ತಲ್ವ, ನನಗೆ ಆ ಥರ ಆಗಲಿಲ್ಲ, ಸಿ ಸೆಕ್ಷನ್ನೇ ಆಯಿತು ಲಾಸ್ಟ್ ಮೂಮೆಂಟ್ಸಲ್ಲಿ. ಇದ್ರ ಬಗ್ಗೆ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂದರೆ ಕಮೆಂಟ್ ಮಾಡಿ, ನಾನು ನಿಮಗೆ ಆ ವಿಡಿಯೋನ ಅಪ್ಲೋಡ್ ಮಾಡ್ತೀನಿ. ನೆಕ್ಸ್ಟು ಬಂದುಬಿಟ್ಟು ದೀಪ ನಮ್ಮ ಮನೆಯವರು ಮನೆಯಲ್ಲಿ ದೇವ್ರ ಮನೆಯಲ್ಲಿ ಪೂ ದೀಪ ಹಚ್ಬಿಟ್ಟು ಹೋದರು.
ಸರಿ ಎದ್ದೋಳಮ್ಮ, ಸ್ಕೂಲ್ಗೆ ಟೈಮ್ ಆಯ್ತು, ಎದ್ದೋಳ ಚಾಮಿ, ಎದ್ದೋಳು ಬಂಗಾರ, ಓದೋಳು ಚಾಮಿ ಅಮ್ಮ, ಓಹೋ ಓಹೋ, ಎದ್ದೋಳು ಕಂದ, ಬರಿ ಹೋಗಲ್ಲ ಸ್ಕೂಲ್ಗೆ. ಹಾಂ ಹೋಚಮ್ಮ, ಹೋಚು ಚಾಮಿ, ಹೆಚ್ಚು ಇಷ್ಟೊತ್ತವರೆಗೂ ನಿದ್ದೆ ಮಾಡ್ತಾರ, ನಿದ್ದೆ ಮಾಡ್ತಾರ, ಎದ್ದೋಳು ಎದ್ದೋಳು ಎದ್ದೋಳು.
ಬಿಡು ಕಣ್ಣು, ಕಣ್ಣು ಬಿಡಬೇಕು, ಕಣ್ಣು ಬಿಡಬೇಕು.
ಬೆಳಗ್ಗೆ ಟೈಮು ಮಕ್ಕಳನ್ನ ಎಬ್ಬರಿಸಿ, ಈ ಪುಟ್ಟ ಮಕ್ಕಳನ್ನ ಎಬ್ಬರಿಸಿ ಅವ್ರನ್ನ ರೆಡಿ ಮಾಡಿ ಸ್ಕೂಲ್ಗೆ ಕಳ್ಸೋದೇ ಒಂದು ದೊಡ್ಡ ಟಾಸ್ಕ್ ಆಗಿಬಿಡುತ್ತೆ. ನನ್ನ ಮಗ ಅಂತೂ ಅವನು ಎದ್ದೇಳೋದೇ ಇಲ್ಲ. ಅವ್ನು ಕರೆಕ್ಟಾಗಿ ಎಂಟು ಗಂಟೆಗೆಲ್ಲನೂ ಅವ್ನು ರೆಡಿ ಮಾಡಿ ಅವನಿಗೆ ತಿನ್ನಿಸಿ ಉಣಿಸಿ ಬ್ಯಾಗೆಲ್ಲ ಪ್ಯಾಕ್ ಮಾಡಿ ಎಂಟು ಗಂಟೆಗೆ ಕರೆಕ್ಟಾಗಿ ವ್ಯಾನ್ ಬರುತ್ತೆ. ಅಷ್ಟರಲ್ಲಿ ಅವನು ರೆಡಿ ಆಗಬೇಕು. ಆದರೆ ಅವ್ನು ಎಬ್ಬರಿಸೋದೇ ಒಂದು ದೊಡ್ಡ ಟಾಸ್ಕ್ ನನಗೆ. ಆಮೇಲೆ ನಿಧಾನಕ್ಕೆ ಎದ್ದೇಳ್ದ, ಅವನಿಗೆ ಎದ್ದು ಅವನಿಗೆ ಸ್ನಾನ ಎಲ್ಲ ಮಾಡಿಸ್ಬಿಟ್ಟು ಬಟ್ಟೆ ಎಲ್ಲ ರೆಡಿ ಮಾಡಿಟ್ಟಿದ್ದೀನಿ, ಹಾಕ್ಕೊಂಡಿದ್ದೇನೆ ಎಲ್ಲನೂ. ನೆಕ್ಸ್ಟ್ ಬಂದುಬಿಟ್ಟು ಟೇಬಲ್ ಹತ್ರ ಒಂದು ಸ್ವಲ್ಪ ಎಲ್ಲ ಬಟ್ಟೆಗಳೆಲ್ಲ ಹಾಗೇ ಇತ್ತು. ನಾವಿಬ್ಬರು ಮಕ್ಕಳಿರೋದ್ರಿಂದ ಎಲ್ಲಿ ಏನು ಇಟ್ಟಿರ್ತೀವಿ ಅದು ಇರೋದೇ ಇಲ್ಲ, ಬೇರೆದೆಲ್ಲ ಇರುತ್ತೆ. ಅವನಿಗೆ ಮುದ್ದು ಮಾಡಿ ಕುಡಿಸಿ ತಿನ್ನಿಸಿ ಕಳಿಸೋಷ್ಟರಲ್ಲಿ ಒಂದು ದೊಡ್ಡ ಕೆಲಸನೇ ಮುಗಿದ್ಬಿಟ್ಟಿರುತ್ತೆ. ಯಾಕಂದರೆ ಮಕ್ಕಳಿಗೆ ನಾವು ತಿನ್ನಬೇಕು ಅಂತ ಅನಿಸಲ್ಲ, ಅವ್ರಿಗೆ ಸ್ಕೂಲ್ಗೆ ಹೋಗೋದೇ ಅಷ್ಟು ಇಷ್ಟ ಇರೋದಿಲ್ಲ, ಫ್ರೀಡಮ್ಮಾಗಿರಬೇಕು ಅಂದ್ಕೊತಾರೆ. ಅದನ್ನು ನೋಡಿ ಅವನು ಏನು ಮಾಡ್ತಾನೆ, ಅವನಿಗೆ ಮುದ್ದು ಮಾಡಿ ಅದು ಕೊಡಿಸ್ತೀನಿ ಇದು ಕೊಡಿಸ್ತೀನಿ ಅಂತ ಹೇಳಿ ಸ್ವಲ್ಪ ಮಸ್ಕ ಮಾಡಿದ್ರೆ ಮಾತ್ರ ಅವನು ಏನೊಂದೂ ಅಷ್ಟೇ ತೊಗೊಳ್ಳೋದು. ಒಂದು ತಿಂಡಿ ಆಗ್ಬೋದು, ಒಂದು ಹಾಲಾಗ್ಬೋದು, ಆ ಬಾಕ್ಸಲ್ಲಿರೋದು ಅಷ್ಟೇ ತಿನ್ಕೊಂಡು ಬರ್ತಾನೆ. ಅವನಿಗೆ ಸ್ನಾನ ಎಲ್ಲ ಮುಗಿದ ಮೇಲೆ ಒಂದು ಲೋಟ ಬಿಸಿನೀರು ಕುಡಿಸ್ತೀನಿ. ನೆಕ್ಸ್ಟ್ ಬಂದುಬಿಟ್ಟು ಡ್ರೈ ಫ್ರೂಟ್ಸ್ದು ಪೌಡರ್ ಹಾಕಿ ಹಾಲನ್ನು ಕೊಡ್ತೀನಿ. ಅಕ್ಕ ಹಾಲು ತಂದು ಕೊಟ್ಟರು.
ಏನೋ ಮಾಡ್ತಾರ ನೀನು?
ನೆಕ್ಸ್ಟು ಅವನ್ನೆಲ್ಲ ಸ್ಕೂಲಿಗೆ ಬಿಟ್ಬಿಟ್ಟು ಬಂದು ನನ್ನ ದೊಡ್ಡ ಮಗ ಬಂದ್ಬಿಟ್ಟು ಈ ಥರ ಕೆಲಸ ಮಾಡ್ತಾಯಿದ್ದ.
ಮೂಗಲ್ಲಿ ಗೊಣ್ಣೆ ಬತ್ತೈತೆ, ಛೀ ಕಕ್ಕ. ಬೆಳಗ್ಗೆ ಬೆಳಗ್ಗೆ ನೀರಲ್ಲಿ ಆಡ್ಕೊಂಡು.
ತರಕಾರಿ ಎಲ್ಲ ಕಟ್ ಮಾಡ್ತಾಯಿದ್ರೆ ಅದನ್ನು ಈಚೆ ಹಾಕೋದು, ಅದನ್ನದು ಅವನಿಗಂತ ಒಂದು ಚಾಪೆ ಹಾಕಿರ್ತೀವಿ, ಅದರಲ್ಲಿ ಅವನು ಇರೋದಿಲ್ಲ. ಅಂದರೆ ನಮ್ಮ ವಾಗಿತಿ ಮಗ ಅವನು ಇರೋದಿಲ್ಲ ಅಲ್ಲಿ, ಚಾಪೆ ಬಿಟ್ಟು ಇನ್ನೆಲ್ಲ ಕಡೆ ಇರ್ತಾನೆ. ಎಲ್ಲಾದರೂ ನೀರು ಕಂಡರೆ ಸಾಕು, ತರಕಾರಿ ಕಟ್ ಮಾಡ್ತಾಯಿದ್ರೆ ಸಾಕು, ಈ ಥರ ಮಾಡ್ತಾ ಇರ್ತಾನೆ.
ಹ್ಮ್, ತಗೊಂಬಂದಾಕು. Very good.
ಈಗ ನಾನು ವಾಯ್ಸ್ ಓವರ್ ಕೊಡ್ತಾಯಿದ್ದೀನಿ, ಈಚೆ ನೋಡ್ಬೋದು ಎಷ್ಟು ಕಿರ್ಚಾಡ್ತಾ ಇದ್ದಾನೆ ಅಂತ ಹೇಳ್ಬಿಟ್ಟು ಅಷ್ಟು ಕಿರ್ಚಾಡ್ತಾ ಇರ್ತಾನೆ. ಅವನಿಗೆ ನೀರಲ್ಲಿ ಆಡೋದಂದರೆ ತುಂಬ ಇಷ್ಟ. ಮಕ್ಕಳ ಕಥೆನೇ ಅಷ್ಟು, ಅವ್ರಿಗೇನು ಇಷ್ಟ ಆಗುತ್ತೆ ಅನ್ನೋದು ಒಂದೊಂದು ಟೈಮಲ್ಲಿ ಅವ್ರಿಗಿಷ್ಟ ಆಗದೆ ಇರೋದು ಕೂಡ ಇಷ್ಟ ಆಗಿಬಿಡುತ್ತೆ ಅವ್ರಿಗೆ. ನೆಕ್ಸ್ಟ್ ಇದೆಲ್ಲನೂ ಮುಗಿಸ್ಕೊಂಡ್ವಿ. ಆನಂತರ ಕಿಚನೆಲ್ಲ ಕ್ಲೀನ್ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಇಲ್ಲಿ ಕ್ಲೀನ್ಗೆಲ್ಲ ರೆಡಿ ಮಾಡ್ಕೋತಾ ಇದ್ದೀನಿ. ನಾನಿಲ್ಲಿ ಕ್ಲೀನಿಂಗ್ ಪ್ಲಸ್ಸು ಮತ್ತು ಬೇಕಿಂಗ್ ಸೋಡಾನ ಹಾಕ್ಕೊಂಡು, ಅಡುಗೆ ಸೋಡಾ ಇರುತ್ತಲ್ವ ಅದು ಹಾಕ್ಕೊಂಡು, ಅಂದರೆ ನಾವೀಗ ಸೆಲ್ಫ್ಗಳೆಲ್ಲ ಅಂದರೆ ತುಂಬ ಡೀಪ್ ಕ್ಲೀನಿಂಗ್ ಏನೂ ಮಾಡ್ತಾಯಿಲ್ಲ, ಒಂದೆರಡು ಸೆಲ್ಫ್ಸ್ ಅನ್ನೋದಿದೆ ನಮ್ಮ ಮನೆಯಲ್ಲಿ, ಅದಕ್ಕೋಸ್ಕರ ಸ್ವಲ್ಪ ಗಲೀಜಾಗಿತ್ತು ಅಂತ ಹೇಳ್ಬಿಟ್ಟು ತಿಂಗಳಿಗೆ ಒಂದು ಸರಿ ನಾನು ಈ ರೀತಿಯಾಗಿ ಡೀಪ್ ಕ್ಲೀನಿಂಗ್ ಥರ ಮಾಡ್ಕೊಳ್ತೀನಿ. ಅದೇ ದೊಡ್ಡ ಸರ್ಜ ಮೇಲೆಲ್ಲ ಇರೋದೆಲ್ಲ ಕ್ಲೀನ್ ಮಾಡ್ಕೊಳ್ಳಲ್ಲ. ನಮ್ಮದು ಅಡುಗೆ ಮನೆ ಬಂದ್ಬಿಟ್ಟು ತುಂಬಾ ಚಿಕ್ಕದು.
ಯಾವುದೇ ಥರ ಕಬೋರ್ಡ್ಸ್ ಆಗ್ಬೋದು, ಆ ಥರದ್ದೆಲ್ಲ ಏನೂ ಇಲ್ಲ. ಮಾಮೂಲಿ ಕಿಚನ್ ಥರನೇ ಇರುತ್ತೆ. ಆದರೆ ಕಬೋರ್ಡ್ಸ್ ಇಲ್ಲ ಅಷ್ಟೇ. ಮತ್ತು ಫ್ಯಾನ್ಸು ಅವೆಲ್ಲ ಏನೂ ಹಾಕ್ಸಿಲ್ಲ. ಅದರಿಂದನೇ ನಮಗೆ ಇಷ್ಟೊಂದು ಕೆಲಸ ಇರ್ತಾ ಇರುತ್ತೆ. ಹದಿನೈದು ದಿವ್ಸಕ್ಕೊಂದ್ಸರಿ, ತಿಂಗಳಿಗೊಂದ್ಸರಿ ನಾವು ಎಷ್ಟೇ ಕ್ಲೀನ್ ಮಾಡಿಕೊಂಡ್ರೂ ಅದರಲ್ಲಿ ಧೂಳನ್ನೋದು ಮತ್ತು ಗ್ಯಾಸ್ ಸ್ಟವ್ದು ಜಿಡ್ಡಿರುತ್ತಲ್ವ, ಅದನ್ನು ಕ್ಲೀನ್ ಮಾಡ್ತಾನೆ ಇರಬೇಕು. ಇಲ್ಲಾಂತಂದರೆ ಚೆನ್ನಾಗೇ ಕಾಣಿಸಲ್ಲ. ಅದಕ್ಕೋಸ್ಕರ ನಾನು ಈ ರೀತಿಯಾಗಿ ಅವಾಗವಾಗ ಮಾಡ್ಕೋತಾ ಇರ್ತೀನಿ. ನಾನು ಈ ರೀತಿ ಸೆಲ್ಫು ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೆ. ಅಕ್ಕ ಸಾಮಾನುಗಳಿತ್ತಲ್ವ, ಬಾಕ್ಸ್ಗಳೆಲ್ಲನೂ ಆದಷ್ಟು ಎಲ್ಲ ತೊಳೆದು ಕ್ಲೀನ್ ಮಾಡಿಕೊಡ್ತಾಯಿದ್ರು ನನಗೆ. ಸರಿ, ನಾನು ಅದು ಮಾಡ್ಕೊಳ್ತೀನಿ, ನಾನು ನೀವು ಇದು ಮಾಡ್ಕೊಳ್ಳಿ ಅಂತ ಹೇಳ್ಬಿಟ್ಟು ಕಂಪ್ಲೀಟಾಗಿ ಮೇಲೆ ಎಲ್ಲನೂ ಕ್ಲೀನ್ ಮಾಡಿ ಮತ್ತು ಪಾತ್ರೆ ಸಾಮಾನೆಲ್ಲ ತೊಳೆದಿದ್ದಿತ್ತು. ಸರಿ ಅಂತ ಹೇಳ್ಬಿಟ್ಟು ಪುಟ್ಟ ಜಾಗ ಇರೋದಲ್ವ, ಅದಕ್ಕೇ ನೀಟಾಗಿ ಎಲ್ಲ ಎತ್ತಿಟ್ಬಿಟ್ಟೆ. ನೆಕ್ಸ್ಟ್ ಬಂದುಬಿಟ್ಟು ಸ್ಟೌ ನೀಟಾಗಿ ವಾಶ್ ಮಾಡ್ಕೋತಾ ಇದ್ದೀನಿ. ಇಲ್ಲಾಂತಂದರೆ ಅಲ್ಲೂ ಅಷ್ಟೇ, ನಾವು ಏನನ್ನ ಅದು ಹಂಗೆ ಬಿಟ್ಬಿಡ್ತೀವಿ ಅಂತಂದರೆ ಈ ಸಣ್ಣ ಸಣ್ಣ ಪುಟ್ಟ ಪುಟ್ಟ ಜಿರಳೆ ಮರಿಗಳಾಗ್ಬಿಡ್ತವೆ. ಆಮೇಲೆ ನಮಗೆ ಕಷ್ಟ ಆಗುತ್ತೆ. ಯಾಕಂದರೆ ಮನೇಲಿ ಪ್ರೆಗ್ನೆಂಟ್ ಇರೋದ್ರಿಂದ, ಇಬ್ಬರು ಮಕ್ಕಳಿರೋದ್ರಿಂದ ಎಲ್ಲನೂ ನಾವು ನೀಟಾಗಿ ಇಟ್ಕೊಂಡ್ರೇ ಸರಿ, ಇಲ್ಲಾಂತಂದರೆ ನಮಗೇ ತೊಂದರೆ ಆಗೋದು. ಆದಷ್ಟು ಈ ರೀತಿಯಾಗಿ ನಾನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತೀನಿ. ನಾನು ಈ ರೀತಿ ಈ ಕಡೆ ಕ್ಲೀನ್ ಮಾಡ್ಕೋತಾ ಇದ್ದೆ. ಅಕ್ಕ ಬಂದುಬಿಟ್ಟು ಬಾಕ್ಸ್ಗಳಿಗೆಲ್ಲ ವಾಶ್ ಮಾಡಿ ಒರೆಸಿ ಅದಕ್ಕೆ ಏನು ರೇಷನ್ ಅನ್ನೋದು ಇಟ್ಟಿರ್ತೀವಲ್ವ, ಅದನ್ನು ತಂದು ಕೊಡ್ತಾಯಿದ್ರು. ನಾನು ಅಷ್ಟೊತ್ತಿಗೆ ಸ್ಟವ್ವೆಲ್ಲನೂ ಕ್ಲೀನ್ ಮಾಡಿಕೊಂಡೆ. ಅಂದರೆ ಇದು ನಮ್ಮ ಸೆಲ್ಫ್ ತುಂಬಾ ಕುತ್ಕೊಂಡ್ಬಿಡುತ್ತೆ, ಅದಕ್ಕೋಸ್ಕರ ತುಂಬ ಅಗಲ ಇದೆ, ಫೋರ್ ಬರ್ನರ್ಸ್ ಬರುತ್ತೆ ಇದು. ಈ ರೀತಿಯಾಗಿರುತ್ತೆ. ಮೈಂಟೆನೆನ್ಸ್ ಈಸಿನೇ ಅನಿಸುತ್ತೆ, ಯಾಕಂದರೆ ಅದ್ರ ಮೇಲೆ ಡಿಸೈನ್ ಇರೋದ್ರಿಂದ ತುಂಬ ಈಸಿ ಆಗುತ್ತೆ. ಏನೇ ಒಂದು ಚಿಕ್ಕ ಕಲೆ ಕೂತರೂ ಅಷ್ಟು ಕಾಣೋದಿಲ್ಲ. ಮತ್ತು ಆಯಿಲ್ದು ಇಟ್ಟಿದ್ವಿ, ಅದು ಹೋಗ್ಬಿಟ್ಟಿತ್ತು, ತುಕ್ಕು ಹಿಡಿದ್ಬಿಟ್ಟಿತ್ತು. ಸರಿ, ಹೊಸದೀಗ ಬುಕ್ ಮಾಡಿದ್ದೀನಿ, ಅದು ತಂದಮೇಲೆ ಹಾಕೋಣ ಅಂತೇಳಿ ಹಾಗೆ ನೀಟಾಗಿ ವಾಶ್ ಮಾಡಿ ಇಟ್ಟು ಎಲ್ಲ ಒಂದು ಕಡೆ ಜೋಡಿಸ್ಕೊಂಡಿದ್ದೀನಿ. ನಮ್ಮ ಮನೆಯಲ್ಲಿ ನೋಡಿದ್ರೆ ತುಂಬ ಹೈ ಲೆವೆಲ್ ಥರ ಏನಿರಲ್ಲ, ಸಿಂಪಲ್ಲಾಗಿರುತ್ತೆ. ತುಂಬಾ ಸಿಂಪಲ್ ಸಿಂಪಲ್ ಮಾಡಿಸ್ಬೇಕು ಕಬೋರ್ಡ್ಸ್ ಎಲ್ಲನೂ. ನೀವು ನೋಡ್ತಾ ಇರ್ಬೋದು, ಫ್ಯಾನ್ ಇಲ್ಲ ಅಂದರೆ ತುಂಬಾ ಕಿಟಕಿಗಳೆಲ್ಲನೂ ಗಲೀಜಾಗ್ಬಿಡುತ್ತೆ. ಮೇಲೆ ಒಂದು ಮೆಸ್ ಅನ್ನೋದು ಹಾಕಿದ್ದೀವಿ, ಯಾಕಂತಂದರೆ ಈ ಬೆಕ್ಕುಗಳ ಕಾಟ ತುಂಬಾ ಜಾಸ್ತಿ ನಮ್ಮ ಮನೆ ಹತ್ರ. ಅದಕ್ಕೋಸ್ಕರ ಮೆಸ್ ಅನ್ನೋದು ಹಾಕಿ ಬಿಟ್ಬಿಟ್ಟಿದ್ದೀವಿ. ನೆಕ್ಸ್ಟು ಮೇಲೆ ಸರ್ಜೆ ಎಲ್ಲನೂ ಫುಲ್ಲು ದೊಡ್ಡ ದೊಡ್ಡದು ಪಾತ್ರೆ ಸಾಮಾನುಗಳೇ ಇರೋದು. ಬೇಗ ಕ್ಲೀನ್ ಮಾಡಿ ನಮ್ಮ ಕಿಚನ್ನೇ ಕ್ಲೀನ್ ಮಾಡಬೇಕು ಅಂತಂದರೆ ಬೆಳಗ್ಗೆಯಿಂದ ಸಂಜೆವರೆಗೂ ಆಗುತ್ತೆ. ಪ್ರತಿಯೊಂದನ್ನು ಎಲ್ಲನೂ ಕ್ಲೀನ್ ಮಾಡ್ಕೊಂಡ್ವಿ. ಮತ್ತು ಸ್ವಲ್ಪ ಹಾಲಲ್ಲೆಲ್ಲ ಇಟ್ಟಿದ್ವಲ್ಲ, ಮತ್ತು ಅದು ಗಲೀಜಾಗುತ್ತೆ ಅಂತ ಹೇಳಿ ಈಗ ಫುಲ್ಲು ಮನೆಯೆಲ್ಲನೂ ಒಂದು ಸರಿ ನೀಟಾಗಿ ಅಡುಗೆ ಮನೆ ಹಾಲು ಎಲ್ಲನೂ ನೀಟಾಗಿ ಒರೆಸ್ಕೊಳ್ತಾ ಇದ್ದೀವಿ.
ಒರೆಸ್ಬೇಕಾದ್ರೂ ಅಷ್ಟೇ ಒಂದು ಸ್ವಲ್ಪ ನಾವು ಶಾಂಪು ಹಾಕೋದಕ್ಕಿಂತ ಒಂದು ಸ್ವಲ್ಪ ಸರ್ಫ್ ಪುಡಿ ಅನ್ನೋದು ಬರುತ್ತೆ ನೋಡಿ, ಅದು ಹಾಕಿದ್ರೆ ಚೆನ್ನಾಗಿ ವಾಶ್ ಎಣ್ಣೆ ಜಿಡ್ಡೆಲ್ಲನೂ ಕ್ಲಿಯರ್ ಆಗಿಬಿಡುತ್ತೆ. ನೆಕ್ಸ್ಟು ಬಂದುಬಿಟ್ಟು ಎಲ್ಲ ಕೆಲಸ ಮುಗಿಸ್ಕೊಂಡ್ವಿ. ಆನಂತರ ಸ್ವಲ್ಪ ಬಾತು ಮಾಡ್ಕೊಳ್ಳೋಣ, ಟೊಮೊಟೊ ಬಾತು ಅಂತ ಹೇಳ್ಬಿಟ್ಟು ಇಲ್ಲಿ ಟೊಮೊಟೊ ಬಾತನ್ನು ಮಾಡ್ಕೊಂಡ್ವಿ. ತಿಂಡಿ ಎಲ್ಲ ಮುಗಿಸ್ಕೊಂಡು ಮಜ್ಜಿಗೆನ ಅದು ಮಾಡಿಕೊಂಡೆ. ನಂಗೆ ಅದೇನೋ ಗೊತ್ತಿಲ್ಲ, ಯಾಮಾರಿದ್ರೆ ಸಾಕು ಆ ಗ್ಯಾಸ್ಟ್ರಿಕ್ ಅನ್ನೋದು ಆಗಿಬಿಡುತ್ತೆ. ನೆಕ್ಸ್ಟು ಒಂದು ಸ್ವಲ್ಪ ಹೊತ್ತೆಲ್ಲ ರೆಸ್ಟ್ ಮಾಡಿಕೊಂಡು ಒಂದು ಸಂಜೆ ಒಂದು ನಾಲ್ಕು ಗಂಟೆ ಹಾಗೆ ನಾನು ಟೆರೆಸ್ ಮೇಲೆ ಹೋದೆ. ಗಿಡಗಳ ಹತ್ರ ಹೋಗಿ ತುಂಬ ದಿನ ಆಗಿತ್ತು ಅಂತೇಳ್ಬಿಟ್ಟು ಹೋಗಿ ಗಿಡಗಳದೆಲ್ಲನೂ ಕಸ, ಹುಲ್ಲು, ಈ ರೀತಿ ಸೊಪ್ಪು ಎಲ್ಲನೂ ಬೆಳ್ಕೊಂಬಿಟ್ಟಿತ್ತು. ಸರಿ ಅಂತ ಹೇಳಿ ಅದೆಲ್ಲ ಒಂದು ಸ್ವಲ್ಪ ಕ್ಲೀನ್ ಮಾಡ್ಕೊಳ್ಳೋಣ ಸಂಜೆಗೆ ಹೋಗಿ ಅಂತ ಅಂದ್ಕೊಂಡೆ. ಈಗೆಲ್ಲನೂ ಕ್ಲೀನ್ ಮಾಡ್ಕೋತಾ ಇದ್ದೀನಿ. ಆಲ್ರೆಡಿ ಒಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಬಿಟ್ಟಿದ್ದೆ. ಆವಾಗ ನಾನು ಫೋನನ್ನು <laughs> ನೋಡಿದೆ, ಸರಿ ವ್ಲಾಗ್ ಮಾಡ್ಕೊಳ್ಳೋಣ ಅಂತ ಹೇಳಿ ಮಾಡ್ಕೋತಾ ಇದ್ದೀನಿ. ಮತ್ತು ಈ ಮಣ್ಣನ್ನೋದು ನೀರು ಹಾಕ್ತೀವಲ್ವ, ಅದು ಕೆಳಗಡೆ ಬಂದುಬಿಡುತ್ತೆ. ಅದಕ್ಕೋಸ್ಕರ ಅದನ್ನೆಲ್ಲ ಅವಾಗವಾಗ ಅವಾಗ ನೀರು ಹಾಕ್ದಿದ್ದಕ್ಕೆ ಮುಂಚೆನೇ ಕ್ಲೀನ್ ಮಾಡಿಕೊಂಡ್ರೆ ನೀಟಾಗಿರುತ್ತೆ. ಇಲ್ಲಾಂದರೆ ಅವ್ರು ಓಡಾಡೋದಕ್ಕೆ ಆಗೋದಿಲ್ಲ, ಮಣ್ಣು ಥರ ಆಗಿಬಿಡುತ್ತೆ. ಇದು ಶಂಖದ್ದು ಬೀಜ ಇತ್ತು, ಅದನ್ನು ಹಾಕಿದ್ದೆ. ವೈಟು ಮತ್ತು ಬ್ಲೂ ಎರಡೂ ಹಾಕಿದ್ದೀನಿ. ಒಂದೇ ಪಾಟಲ್ಲಿ ಎರಡು ಬರಲಿ ಅಂತ ಹೇಳ್ಬಿಟ್ಟು ಇದನ್ನು ಹಾಕಿಟ್ಟಿದ್ದೀನಿ. ಆದಷ್ಟು ಚಿಗುರ್ಕೊಂಡು ಬೀಜಗಳು ಹಾಕಿದ್ನಲ್ವ, ಚೆನ್ನಾಗಿ ಬಂದಿದೆ. ಅದು ಬಳ್ಳಿ ಸುತ್ಕೊಂಡು ಸುತ್ಕೊಂಡು ಹೋಗ್ತಾನೇ ಇರ್ತದೆ. ಅದಕ್ಕೋಸ್ಕರ ಈ ರೀತಿ ಒಂದಕ್ಕೆ ಹಾಕ್ಬಿಟ್ರೆ ಅದು ಕಲರ್ ನೋಡೋಕ್ಕೆ ಚೆನ್ನಾಗಿರುತ್ತೆ ಅಂತ ಹೇಳಿ. ಮತ್ತು ಈ ಶಂಖಪುಷ್ಪದ ಗಿಡ ಇರುತ್ತೆ ನೋಡಿ, ಅದು ತುಂಬ ಬೇರು ಜಾಸ್ತಿ, ಬೇರು ಬಿಡೋದು ಜಾಸ್ತಿ ಅದು. ಅದಕ್ಕೋಸ್ಕರ ಎರಡನ್ನೂ ಒಂದರಲ್ಲೇ ಅಗಲಕ್ಕಿರೋ ಪಾಟಲ್ಲೇ ಹಾಕ್ಬಿಟ್ಟಿದ್ದೀನಿ. ಈ ಕಸ ಎಲ್ಲ ತೆಗೆದು ನೀಟಾಗಿ ಮಾಡಿಕೊಂಡ್ರೆ ನೀಟಾಗಿರುತ್ತೆ. ಇಲ್ಲಾಂತಂದರೆ ನೋಡ್ತಾ ಇರ್ಬೋದು ಎಷ್ಟು ಮಣ್ಣಿದೆ ಅಂತೇಳಿ. ವೀಳ್ಯದೆಲೆನೂ ಅಷ್ಟೇ ಇವಾಗ ತುಂಬ ಚೆನ್ನಾಗಿ ಬಂದಿದೆ. ಬೇರೆ ಪಾಟ್ಗಳಲ್ಲೆಲ್ಲನೂ ಕ್ಲೀನ್ ಮಾಡಿ ಒಂದು ಸೈಡ್ ಇಟ್ಬಿಟ್ಟಿದ್ದೆ. ಪಾಟ್ಸ್ ಇದ್ದರೆ ಈ ಮಣ್ಣದೇ ಅರ್ಧ ಕೆಲಸ ಇರುತ್ತೆ. ಅವಾಗ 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 ಕ್ಲೀನ್ ಮಾಡ್ತಾಯಿದ್ರೇ, ಇಲ್ಲಾಂದರೆ ಏನಾಗುತ್ತೆ ಅಂದರೆ ಒಂಥರ ತುಂಬಾ ಗಲೀಜಾಗ್ಬಿಡುತ್ತೆ. ಟೆರೆಸ್ ಎಲ್ಲನೂ ಒಂಥರ ನೋಡೋಕ್ಕೆ ಚೆನ್ನಾಗಿ ಕಾಣಿಸಲ್ಲ. ಅದಕ್ಕೋಸ್ಕರ ನೆಕ್ಸ್ಟು ಬಂದುಬಿಟ್ಟು ಒಂದು ಹಳೇದು ತುಳಸಿ ಗಿಡ ಇತ್ತು, ಅದನ್ನು ಈ ಹೂವೆಲ್ಲ ಬಂದಿರುತ್ತಲ್ವ, ಅದನ್ನು ಕಟ್ ಮಾಡಿಬಿಟ್ರೆ ಚಿಕ್ಕದಾಗಿ ಗುಜ್ಜೆ ಥರ, ಅಂದರೆ ಗುಂಪು ಥರ ಬರ್ತಾ ಇರುತ್ತೆ. ಅದಕ್ಕೋಸ್ಕರ ನಾನೇನು ಮಾಡ್ತೀನಿ, ಇಲ್ಲಿ ಈ ಥರ ಹೂವು ಇರೋದು ಮತ್ತು ಬಲ್ತಿರೋವಂತೆಲ್ಲ ಕಟ್ ಮಾಡಿಬಿಟ್ರೆ ಏನಾಗುತ್ತಂದರೆ ಅದು ಚಿಗುರ್ಕೊಂಡು ಚೆನ್ನಾಗಿ ಬರ್ತಾ ಇರುತ್ತೆ. ಈ ಬಿಸಿಲಿಗಂತೂ ಎಷ್ಟೇ ನಾವು ದಿನ ಎರಡು ಟೈಮ್ ನೀರು ಹಾಕಿದ್ರೂ ಕಷ್ಟನೇ, ಯಾಕಂದರೆ ಅಷ್ಟು ಬಿಸಿಲು ಹೊಡಿತಾ ಇದೆ ಅಲ್ವಾ. ಅದಕ್ಕೋಸ್ಕರ ಆದಷ್ಟು ಈ ರೀತಿಯಾಗಿ ನಾನು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಟ್ರೈ ಮಾಡ್ತಾ ಇರ್ತೀನಿ. ಇನ್ನೆಲ್ಲ ಪಾಟ್ಸು ಕ್ಲೀನ್ ಆಗೋಯ್ತು. ಲಾಸ್ಟ್ ಬಂದುಬಿಟ್ಟು ಇದೊಂದು ಮಾತ್ರ ಇತ್ತು ದೊಡ್ಡ ಪಾತ್ರೆದು, ಇದೊಂದು ಇಟ್ಟಿದ್ದೀನಿ. ಮಕ್ಕಳು ಇರ್ತಾರಲ್ವ, ಮಕ್ಕಳು ನಾವು ಸ್ವಲ್ಪ ಕೆಮ್ಮು ಜ್ವರ ಅದು ಬಂದಾಗ ಅದರಲ್ಲಿ ಔಷಧಿ ಮಾಡ್ಕೊಂಡು ಕುಡಿದ್ರೆ ನಮಗೆ ಬೇಗ ಕ್ಲಿಯರ್ ಆಗುತ್ತೆ ಅಂತೇಳಿ ಇದೊಂದು ಇಟ್ಕೊಂಡಿದ್ದೀನಿ. ನಾನು ನೆಕ್ಸ್ಟು ತೋಟದಿಂದ ಬಂದು ನಮಗೆ ಸ್ವಲ್ಪ ಗೊಬ್ಬರ ತಂದು ಕೊಟ್ಟಿದ್ದರು. ಅದು ಡೈರೆಕ್ಟ್ ಹಾಕೋದಕ್ಕಿಂತ ಈ ರೀತಿ ನೀರಲ್ಲಿ ಕಲಸ್ಬಿಟ್ಟು ಪ್ರತಿಯೊಂದು ಗಿಡಕ್ಕೂ ಹಾಕೋದ್ರಿಂದ ಏನಾಗುತ್ತೆ ಅಂದರೆ ಗಿಡಗಳು ಚೆನ್ನಾಗಿ ಬರುತ್ತವೆ, ಬೇಗ ಒಣಗೋದಿಲ್ಲ, ಫ್ರೆಶ್ಶಾಗೇ ಇರುತ್ತೆ. ನೋಡ್ತಾ ಇರ್ಬೋದು. ಆದಷ್ಟು ಎಷ್ಟು ಕ್ಲೀನ್ ಮಾಡ್ಕೊಳ್ತಾ ಇದ್ದೀನಿ, ಆದರೂ ಪಾಟ್ಗಳಲ್ಲಿ ಈ ರೀತಿ ಒಂದು ಹೂವು ಕಸ ಇದಿದ್ದೇ ಇರುತ್ತೆ. ನಮ್ಮ ಹುಡುಗನ ನೋಡ್ರಿ ಏನು ಜೋರಾಗಿಬಿಟ್ಟಿದೆ, ಒಂದು ಕಿರ್ಚೋದೇ ಒಂದು ದೊಡ್ಡ ಕೆಲಸ. ಈ ರೀತಿಯಾಗಿ ಕೆಲಸಗಳನ್ನು ಆದಷ್ಟು ನಿಧಾನಕ್ಕೆ ಮೆಟ್ಲು ಹತ್ಕೊಂಡು ಹೋಗ್ತೀನಿ. ಯಾಕಂದರೆ ಒಂದು ಒಂಬತ್ತು ತಿಂಗಳು ಎಂಟು ತಿಂಗಳಿದ್ದಾಗ ನಾವು ಒಂದು ಸ್ವಲ್ಪ ಜೋರಾಗಿ ವಾಕ್ ಮಾಡಿದ್ರೆ ನಮಗೆ ಎಕ್ಸಸೈಸ್ ಅನ್ನೋದು ಆಗುತ್ತೆ. ಮತ್ತು ಇವಾಗಂತೂ ಸ್ವಲ್ಪ ನಾವು ಕೇರಿಂಗಾಗಿ ಇರಬೇಕು, ಇಲ್ಲ ಅಂತಂದರೆ ಅದು ನಮಗೇ ಕಷ್ಟ ಆಗೋದು. ಅದಕ್ಕೋಸ್ಕರ ನಾನು ಆದಷ್ಟು ನಿಧಾನಕ್ಕಾದರೂ ಪರವಾಗಿಲ್ಲ ಪ್ರತಿಯೊಂದು ಕೆಲಸನೂ ಚೆನ್ನಾಗಿ ನೀಟಾಗಿ ನಿಧಾನಕ್ಕೆ ಮಾಡಿಕೊಂಡು ಹೋಗ್ತಾ ಇರ್ತೀನಿ. ಅಂದರೆ ಇದು ನನಗೊಂಥರ ತುಂಬಾ ಇಷ್ಟ. ಯಾಕಂದರೆ ನಾನು ಮತ್ತೆ ಈ ರೀ ಲೈಫ್ನ ಎಂಜಾಯ್ ಮಾಡೋಕ್ಕಾಗಲ್ಲ, ಇದೇ ಲಾಸ್ಟು ನನ್ನ ಪ್ರೆಗ್ನೆನ್ಸಿ ಲೈಫ್ ಅಂತ ಅಂದ್ಕೊಳ್ತೀನಿ. ಯಾಕಂದರೆ ಒಂದು ಮಗು ಆದಮೇಲೆ ಇನ್ನೊಂದು ಮಗು ಬೇಕೇ ಬೇಕು ಅಂತಾರೆ. ನಮ್ಮ ಮನೆಯವ್ರಿಗಂತೂ ಮಕ್ಕಳು ಬೇಕು, ನನಗೆ ಇಬ್ಬರು ಮಕ್ಕಳು ಬೇಕು ಅಂತ ಹೇಳ್ತಾನೆ ಇರ್ತಾರೆ. ಅದನ್ನೆಲ್ಲ ಕೇಳಿದಾಗ ತುಂಬಾ ಖುಷಿ ಆಗುತ್ತೆ ನನಗೆ. ಈಗ ನಾವು ಕಲಸಿದ್ವಲ್ಲ ನೀರಲ್ಲಿ, ಆ ನೀರನ್ನು ತೆಗೆದು ಎಲ್ಲ ಗಿಡಕ್ಕೂ ನಾನು ಹಾಕ್ಕೊಳ್ತಾ ಇದ್ದೀನಿ ಇಲ್ಲಿ. ಅವಾಗೇನಾಗುತ್ತಂದರೆ ಅದು ಫು ನೀಟಾಗಿ ಗಿಡದ ತುಂಬ ಕುತ್ಕೊಳ್ಳುತ್ತೆ, ಹಸಿರಾಗಿ ನೋಡೋಕ್ಕೆ ಚೆನ್ನಾಗಿರ್ತವೆ ಗಿಡಗಳು ಅಂತೇಳಿ ಇಲ್ಲಿ ಹಾಕೋತಾ ಇದ್ದೀನಿ. ವೀಳ್ಯದೆಲೆ ಗಿಡನೂ ಅಷ್ಟೇ ತುಂಬ ಚೆನ್ನಾಗಿ ಬಂತು. ಈಗ ಚಳಿ ಇರೋದ್ರಿಂದ ಎಲೆಗಳೇನಂತಂದರೆ ನೀಟಾಗಿಲ್ಲ, ಒಂದು ಸ್ವಲ್ಪ ಎಲ್ಲನೂ ಬಬ್ಬಲ್ಸ್ ಬಂದಂಗೆ ಅನಿಸುತ್ತೆ. ಮತ್ತು ಒಂದೇ ಒಂದು ತಾವರೆ ಹೂವು ಬಿಟ್ಟಿತ್ತು. ನನಗೆ ಈ ಕಲರ್ ಅಂದರೆ ತುಂಬ ಇಷ್ಟ ಆಗುತ್ತೆ. ಸರಿ, ಇವತ್ತು ದೇವ್ರ ಗಿಡನ ತೊಗೊಂಡೋಗಿ ಅಂತ ಹೇಳ್ಬಿಟ್ಟು ನಾನು ತೊಗೊಂಡು ಮತ್ತು ಕೆಳಗಡೆ ಬರ್ತಾಯಿದ್ದೀನಿ. ಇಷ್ಟಿರುತ್ತೆ ಈ ಗಿಡಗಳ ಹತ್ರ ನನಗೆ ಕ್ಲೀನಿಂಗ್ ಅಂತಂದರೆ ಏನಿಲ್ಲ ಅಂತಂದರೂ ನನಗೆ ಒಂದು ಒಂದು ಅವರ್ ಆದರೂ ಬೇಕೇ ಬೇಕು. ನಾನು ಇಷ್ಟು ಚಿಕ್ಕ ಗಿಡಗಳು ಇಟ್ಕೊಂಡೇ ಇಷ್ಟ ಅನಿಸುತ್ತೆ. ಒಬ್ಬೊಬ್ಬರು ನಿಜವಾಗ್ಲೂ ಎಷ್ಟು ಗಿಡಗಳನ್ನು ಇಟ್ಟಿರ್ತಾರೆ, ಆದರೆ ಅದೆಷ್ಟು ಚೆನ್ನಾಗಿ ಬೆಳೆಸ್ತಾ ಇರ್ತಾರೆ ನೋಡ್ಬೋದು.
ಇವತ್ತಿನ ದಿನ ಬಂದು ಈ ರೀತಿಯಾಗಿ ಇತ್ತು. ಈ ಪುಟ್ಟ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡೋದನ್ನು ಮರಿಬೇಡಿ. ಮತ್ತು ಸಿಗೋಣ ಮುಂದಿನ ವ್ಲಾಗಲ್ಲಿ.
ವೀಳ್ಯದೆಲೆ ಈ ಚಳಿಗೆ ಚೆನ್ನಾಗಿ ಬರೋಲ್ಲ, ಬಬಲ್ಸ್ ಬಬಲ್ಸ್ ಥರನೇ ಬರ್ತಾ ಇರ್ತವೆ.
ಅಲ್ಲಿವರೆಗೂ ಟೇಕ್ ಕೇರ್, ಬಾಯ್. ಆರಾಮಾಗಿ ಖುಷಿಯಾಗಿ ನಗ್ನಗ್ತಾ ಇರಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ.
ಮತ್ತು ಮನಿ ಪ್ಲ್ಯಾಂಟ್ಸು ಎರಡು ಗಿಡ ಇತ್ತು, ಅದನ್ನು ಈ ರೀತಿಯಾಗಿ ಒಂದು ಕಂಬಿಗೆ ಹಬ್ಬಿಸಿ ಬಿಟ್ಬಿಟ್ಟಿದ್ದೀನಿ.
ಬಾಯ್.